ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಜ್ಜಿಗೆ ಮುಹೂರ್ತದ ಬಗ್ಗೆ ತಿಳಿಸ್ಕೊಟ್ಟೆ. ಸಜ್ಜಿಗೆ ಮುಹೂರ್ತ ಅಂದರೆ ಏನು, ಹೇಗೆ ಮಾಡಬೇಕು ಅಂತೆಲ್ಲ ಹೇಳಿದೆ. ಇವತ್ತು ದೇವರ ಸಮಾರಾಧನೆ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಸಜ್ಜಿಗೆ ಮುಹೂರ್ತ, ದೇವರ ಸಮಾರಾಧನೆ ಇದೆಲ್ಲನೂ ಮದುವೆಗಳಿಗೂ ಮತ್ತು ಮುಂಜಿಗಳಿಗೂ ಉಪನಯನಕ್ಕೂ ಸಂಬಂಧಿಸಿದ್ದು. ಹಾಗಾಗಿ ಮದುವೆ ಮಾಡೋರಿಗೂ ಅನುಕೂಲ ಆಗುತ್ತೆ. ಮತ್ತು ಮುಂಜಿಗಳಂತೂ ಈಗ ಏಪ್ರಿಲ್ ಮೇ ಅಲ್ಲಂತೂ ತುಂಬ ಮನೆಗಳಲ್ಲಿ ಮುಂಜಿಗಳು ಉಪನಯನಗಳು ಮಾಡ್ತಾ ಇರ್ತಾರೆ ಹುಡುಗರಿಗೆ. ಹಾಗಾಗಿ ಅವ್ರಿಗೂ ಅನುಕೂಲ ಆಗುತ್ತೆ ಅಂತ ದೇವರ ಸಮಾರಾಧನೆ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಸ್ನೇಹಿತರೆ, ದೇವರ ಸಮಾರಾಧನೆ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ ಮನೆಯಲ್ಲಿ ಎಲ್ಲಮ್ಮ ಅಥವಾ ಹುಲಿಗೆಮ್ಮನ ಮಾಡುವ ಒಂದು ಸಂಪ್ರದಾಯ ಇರುತ್ತೋ, ಅಂದರೆ ಕುಲದೇವಿಯ ಆರಾಧನೆ ಇರುತ್ತೆ. ಕೆಲವು ಮನೆಗಳಲ್ಲಿ ಪಡ್ಲಿಗಿ ತುಂಬೋದು ಅಥವಾ ಎಲ್ಲಮ್ಮನನ್ನು ಕೂಡಿಸಿ ಪೂಜೆ ಮಾಡೋದು, ಬಟ್ಟೆಗಳೆಲ್ಲ ತಂದಿರ್ತಾರಲ್ವ, ವಧೂವರರ ಬಟ್ಟೆಗಳು ಅಥವಾ ಮುಂಜಿ ಮಾಡ್ಕೊಳ್ಳುವಂಥ ಒಟುವಿನ ಬಟ್ಟೆಗಳು ಇವೆಲ್ಲ ತಂದಿರ್ತಾರಲ್ವ, ಮನೆ ಮಂದಿ ಎಲ್ಲ ತಂದ್ಕೊಂಡಿರ್ತಕ್ಕಂಥ ಹೊಸ ಬಟ್ಟೆಗಳನ್ನು ಇಟ್ಟು ಎಲ್ಲಮ್ಮನನ್ನು ಕೂಡಿಸಿ ಪೂಜೆಯನ್ನು ಮಾಡ್ತಾರೆ. ಈ ಥರ ಯಾರ ಮನೆಯಲ್ಲಿ ಕುಲದೇವಿಯ ಆರಾಧನೆ ಸಂಪ್ರದಾಯದಲ್ಲಿ ಇರುತ್ತೋ ಅವರು ದೇವರ ಸಮಾರಾಧನೆಗಿಂತ ಮುಂಚಿತವಾಗಿ ಈ ಪ್ರೋಗ್ರಾಮನ್ನು ಮಾಡ್ಕೋಬೇಕಾಗತ್ತೆ. ಸಜ್ಜಿಗೆ ಮುಹೂರ್ತ ಫಸ್ಟ್ ಮಾಡಬೇಕು, ಅದಾದಮೇಲೆ ಎಲ್ಲಮ್ಮ ಅಥವಾ ಹುಲಿಗೆಮ್ಮನ ಒಂದು ಆರಾಧನೆಯನ್ನು ಮಾಡಬೇಕು. ಅದು ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಹುಣ್ಣಿಮೆ ಬಂದರೂ ಸಹ ಮಾಡ್ಕೋಬೋದು, ಇನ್ನೂ ವಿಶೇಷತೆ ಅಂತ ಹೇಳ್ತೀನಿ. ಮನೆಯಲ್ಲಿ ಹೇಗೆ ಸಂಪ್ರದಾಯ ಇದೆಯೋ ಅದೇ ಥರ ಆರಾಧನೆಯನ್ನು ಮಾಡಬೇಕಾಗತ್ತೆ. ಹೀಗೆ ಕುಲದೇವಿಯ ಆರಾಧನೆ ಆದಮೇಲೆ ಒಂದು ಒಳ್ಳೆಯ ದಿನವನ್ನು ನೋಡಿಕೊಂಡು ಪುರೋಹಿತರ ಹತ್ರ ಕೇಳಿ ಫಿಕ್ಸ್ ಮಾಡಿಕೊಂಡು ದೇವರ ಸಮಾರಾಧನೆಯನ್ನು ಮಾಡಬೇಕು. ಆದಷ್ಟು ದೇವರ ಸಮಾರಾಧನೆ ಯಾವತ್ತು ಮಾಡ್ತಾರೆ ಅಂತಂದರೆ, ನಾಳೆ ಉಪನಯನ ಇದೆ ಅಥವಾ ನಾಳೆ ಅಕ್ಷತೆ ಇದೆ, ಧಾರೆ ಇದೆ ಅನ್ನುವ ಹಿಂದಿನ ದಿವಸ ಈ ಒಂದು ದೇವರ ಸಮಾರಾಧನೆ ಅಂತ ಮಾಡ್ತಾರೆ. ಈ ದೇವರ ಸಮಾರಾಧನೆಯನ್ನು ನಾವು ಹೇಗೆ ಮಾಡ್ಕೋಬೇಕು, ಯಾವ ಪದ್ಧತಿಯನ್ನು ಅನುಸರಣೆಯನ್ನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಕೆಲವೊಬ್ಬರು ದೇವರ ಸಮಾರಾಧನೆ ದಿವಸನೇ ಬೆಳಗ್ಗೆ ಹಂದ್ರವನ್ನು ಹಾಕಿಸ್ತಾರೆ, ಅಂದರೆ ಚಪ್ರ ಅಂತ ಕರೀತಾರೆ ಕೆಲವು ಕಡೆ. ಆ ಚಪ್ರವನ್ನು ದೇವರ ಸಮಾರಾಧನೆ ದಿವಸ ಬೆಳಗ್ಗೆ ಹಾಕಿಸ್ತಾರೆ. ದೇವರ ಸಮಾರಾಧನೆ ಶುಕ್ರವಾರ ಮಂಗಳವಾರ ಈ ಥರ ಏನಾದರೂ ಬಂದಿದೆ ಅಂತಂದರೆ ಹಿಂದಿನ ದಿವಸ ನೀವು ಒಳ್ಳೆಯ ದಿನ ನೋಡಿಕೊಂಡು ಚಪ್ರವನ್ನು ಹಾಕಿಸ್ಬೇಕಾಗತ್ತೆ. ದೇವರ ಸಮಾರಾಧನೆ ಅಂದರೆ ಏನು? ಮುಖ್ಯವಾಗಿ ಮನೆ ದೇವರ ಪೂಜೆ ಇರುತ್ತೆ ಅವತ್ತು. ಬೆಳಗ್ಗೆ ಎಲ್ಲರೂ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಮನೆ ಮಂದಿ ಎಲ್ಲ ಮನೆಯಲ್ಲಿರ್ತಕ್ಕಂಥವ್ರು, ಅಂದರೆ ಮದುವೆ ಆಗಿದ್ದರೆ, ಹುಡುಗನ ಕಡೆ ಮದುವೆ ಆಗಿದ್ದರೆ ಯಾರು ಮದುವೆ ಆಗ್ತಾರೋ ಅವ್ರ ಮದ್ಲಿಂಗ ಮತ್ತು ತಂದೆ ತಾಯಿ ಕಳಸ್ಗಿತ್ತಿ ಇಷ್ಟು ಜನ ಮಾತ್ರ ಬೆಳಗ್ಗೆ ಸ್ನಾನವನ್ನು ಮಾಡಿರಬಾರ್ದು. ಮಿಕ್ಕ ಎಲ್ಲರೂ ಅಂದರೆ ಹುಡುಗಿ ಕಡೆ ಮದುವೆ ಆಗಿದ್ದರೆ ಮದುಮಗಳು ಮತ್ತು ಅವ್ರ ತಂದೆ ತಾಯಿ ಕಳಸ್ಗಿತ್ತಿ ಅಂತ ನಮ್ಮ ಕಡೆ ಮಾಡ್ತೀವಿ, ಪುಟ್ಟ ಮಗ ಹೆಣ್ಣು ಮಕ್ಕಳನ್ನ. ಅವರು ಇಷ್ಟು ಮಂದಿ ಮಾತ್ರ ಸ್ನಾನವನ್ನು ಮಾಡ್ಕೊಂಡಿರಬಾರ್ದು. ಇನ್ನು ಉಪನಯನ ಅಂತಂದರೆ ಉಪನಯನ ಮಾಡ್ಕೊಳ್ಳೋಂತಹ ವಟು, ಅವರ ತಂದೆ ತಾಯಿ ಮತ್ತು ಕಳಸ್ಗಿತ್ತಿ, ಈ ಥರ ಇಷ್ಟು ಜನ ಮಾತ್ರ ಅವತ್ತು ಬೆಳಗ್ಗೆ ಸ್ನಾನವನ್ನು ಮಾಡ್ಕೊಂಡಿರಬಾರ್ದು. ಮಿಕ್ಕ ಎಲ್ಲರೂ ಎಣ್ಣೆ ಹಚ್ಕೊಂಡು ತಲೆಗೆ ಎರ್ಕೋಬೇಕು. ಆಮೇಲೆ ಅರಿಶಿಣದ ಶಾಸ್ತ್ರವನ್ನು ಮಾಡಬೇಕು. ಬೆಳಗ್ಗೆ ವಾಲ್ಗದವ್ರನ್ನ ಕರೆಸ್ಬೇಕು. ಮನೆ ಮುಂದೆ ಮಂಗಳವಾದ್ಯಗಳನ್ನು ಅವರು ನುಡಿಸ್ತಾ ಇರಬೇಕು. ಆವಾಗ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖವನ್ನು ಮಾಡಿ ಕೂಡಿಸ್ಬಿಟ್ಟು, ಯಾರು ಮದುವೆ ಆಗೋರಿದ್ದರೆ ಅವರ ಕುಟುಂಬದವರು, ಉಪನಯನ ಇದ್ದರೆ ಅವರ ಕುಟುಂಬದವರು, ಹಿಂದೆ ಹೇಳಿದ್ನಲ್ಲ ಆ ಥರ ಅಷ್ಟು ಮಂದಿನೂ ಒಂದು ಚಾಪೆ ಹಾಕಿಬಿಟ್ಟು ಅದ್ರ ಮೇಲೆ ಕೂಡಿಸಿ, ಆದಷ್ಟು ಪೂರ್ವಕ್ಕೆ ಮುಖ ಮಾಡಿ ಕೂಡಿಸೋದೇ ಉತ್ತಮ. ಮತ್ತು ಕೆಲವೊಬ್ಬರು ಮನೆಗಳಲ್ಲಿ ಸ್ಥಳಾವಕಾಶ ಇರೋದಿಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕೂಡಿಸ್ಬೋದು. ಅಂದರೆ ಯಾರು ಅರಿಶಿನ ಶಾಸ್ತ್ರವನ್ನು ಮಾಡ್ತಾರೋ ಅವರು ಪೂರ್ವಕ್ಕೆ ತಿರುಗಿ ಮಾಡೋದು ಉತ್ತಮ. ಹೀಗೆ ಅವ್ರಿಗೆ ಅನುಕೂಲವಾದಂಥ ಸ್ಥಳದಲ್ಲಿ ಕೂಡಿಸ್ಬಿಟ್ಟು ಫಸ್ಟು ಎಲ್ಲವನ್ನು ಸಿದ್ಧತೆ ಮಾಡಿ ಇಟ್ಕೋಬೇಕು. ಏನೇನು, ಯಾವತ್ತು ನಾವು ಅರಿಶಿನವನ್ನು ಕುಟ್ಟಿರ್ತೀವಲ್ವ, ಸಜ್ಜಿಗೆ ಮುಹೂರ್ತಕ್ಕೆ ಅರಿಶಿನ ಕುಟ್ಟಿರ್ತೀವಲ್ವ, ಅದೇ ಅರಿಶಿಣದ ಪುಡಿ, ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಬೆರೆಸಿ ಎಣ್ಣೆ ಅರಿಶಿನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಆಮೇಲೆ ಕೊಬ್ಬರಿ ಎಣ್ಣೆ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಂಡಿರಬೇಕು. ಅರಿಶಿನ ಕುಂಕುಮ ಇಟ್ಕೋಬೇಕು, ವೀಳ್ಯದೆಲೆ ಅಡಿಕೆಯನ್ನು ಇಟ್ಕೋಬೇಕು. ಮತ್ತು ಆಮೇಲೆ ಆರತಿ ಮಾಡೋದಕ್ಕೆ ನಿಮ್ಮ ಕಡೆ ದೀಪದ ಆರತಿ ಪದ್ಧತಿ ಇದ್ದರೆ ಎರಡು ನೀಲಾಂಜನದಲ್ಲಿ ದೀಪವನ್ನು ಹಾಕ್ಕೊಂಡು, ಅಂದರೆ ಬತ್ತಿಗಳನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಯಾರ ಮನೆಯಲ್ಲಿ ಓಕಳಿ ಆರತಿ ಇರುತ್ತೋ, ಕೆಲವ್ರ ಮನೆಯಲ್ಲಿ ದೀಪದ ಆರತಿ ಇರೋದಿಲ್ಲ, ಹಾಗಾಗಿ ಅಂಥವ್ರ ಮನೆಗಳಲ್ಲಿ ಓಕಳಿ ನೀರನ್ನು ಮಾಡಿಟ್ಕೋಬೇಕು. ಅಂದರೆ ಸ್ವಲ್ಪ ಸುಣ್ಣ ಮತ್ತು ಸ್ವಲ್ಪ ಅರಶಿನವನ್ನು ಹಾಕಿ ನೀರು ಹಾಕಿ ಅದು ಕೆಂಪು ಕಲರ್ ಆಗುತ್ತಲ್ಲ, ಅದು ಓಕಳಿ ನೀರನ್ನು ರೆಡಿ ಮಾಡಿ ಇಟ್ಕೋಬೇಕು. ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡು ಯಾರು ಮದುಮಗ ಅಥವಾ ಮದುಮಗಳು ಅಥವಾ ಇಲ್ಲ ಉಪನಯನ ಇತ್ತು ಅಂದರೆ ಅವ್ರ ಫ್ಯಾಮಿಲಿ, ಈ ಥರ ಅವ್ರನ್ನೆಲ್ಲ ಕೂಡಿಸ್ಬಿಟ್ಟು ಫಸ್ಟಿಗೆ ಕುಂಕುಮವನ್ನು ಹಚ್ಚಬೇಕು. ಉದ್ದ ತಿಲಕನಾಗಿ ಕುಂಕುಮವನ್ನು ಗಂಡಸರಿಗೆ ಹಚ್ಚಬೇಕು, ಹೆಣ್ಮಕ್ಳಿಗೆ ಕುಂಕುಮ ಅರಿಶಿನವನ್ನು ಹಚ್ಚಿಬಿಟ್ಟು ಮೊದಲಿಗೆ ಹಾಡನ್ನು ಹೇಳ್ತಾ, ನಾವು ದೀಪಾವಳಿಗೆ ಹೇಗೆ ಹಾಡುಗಳನ್ನು ಹೇಳ್ತಾ ಎಣ್ಣೆ ಅರಿಶಿನವನ್ನು ಹಚ್ತೀವೋ ಅದೇ ಥರನೇ ಹಾಡನ್ನು ಹೇಳ್ತಾ ಫಸ್ಟು ಎಣ್ಣೆಯನ್ನು ಹಚ್ಚಬೇಕು. ಒಂದು ಐದು ಜನ ಮುತ್ತೈದೆಯರು, ಹಿರಿಯ ಮುತ್ತೈದೆ ಸೇರಿಕೊಂಡು ಫಸ್ಟು ಎಣ್ಣೆಯನ್ನು ಹಚ್ಚಿಬಿಟ್ಟು ಆಶೀರ್ವಾದ ಪೂರ್ವಕವಾಗಿ ಎಣ್ಣೆಯನ್ನು ಹಚ್ತಾ ಬರಬೇಕು. ಒಂದು ಉಂಗುರ ತೊಗೊಂಡು ಹಚ್ಬೋದು ಅಥವಾ ಅಡಿಕೆ ಬೆಟ್ಟ ತೊಗೊಂಡು ಎಣ್ಣೆಯಲ್ಲಿ ಅದ್ಬಿಟ್ಟು ಮೂರು ಮೂರು ಬಾರಿ ಎಣ್ಣೆಯನ್ನು ಒತ್ಬಿಟ್ಟು ತಲೆಗೆ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆ ಹಚ್ಚಾದಮೇಲೆ ಎಲ್ಲರೂ ಕುಂಕುಮ ಹಚ್ಬಿಟ್ಟು ಎಣ್ಣೆಯನ್ನು ಹಚ್ಚಬೇಕು. ಆಮೇಲೆ ಎಣ್ಣೆ ಅರಶಿನ ಕಲಸಿ ಇಟ್ಟಿರ್ತೀವಲ್ವ ಒಂದು ಬಟ್ಲಲ್ಲಿ, ಆ ಎಣ್ಣೆ ಅರಶಿನವನ್ನು ಮುಖಕ್ಕೆ, ಕೈಗಳಿಗೆ, ಕಾಲುಗಳಿಗೆ ಹಚ್ಚಬೇಕು ಚೆನ್ನಾಗಿ. ಈ ಥರ ಎಲ್ಲರೂ ಎಷ್ಟು ಜನ ಮುತ್ತೈದೆಯರಿದ್ದಾರೋ ಅಷ್ಟು ಜನನೂ ಹಚ್ಬೋದು. ಎಣ್ಣೆ ಅರಶಿನ ಎಲ್ಲ ಹಚ್ಚಿದ ಮೇಲೆ ಎಲೆ ಅಡಿಕೆಯನ್ನು ಅವ್ರಿಗೆ ಕೊಡಬೇಕು, ತಾಂಬೂಲವಾಗಿ ಕೊಡಬೇಕು. ಕೈಯಲ್ಲಿ ಆರತಿಯನ್ನು ಮಾಡಬೇಕು. ಎಲ್ಲರೂ ಸೇರಿಬಿಟ್ಟು ಆರತಿಯನ್ನು ಮಾಡಾದಮೇಲೆ ಎಲ್ಲರೂ ಸುರುಗಿ ನೀರಿಗೆ ಹೋಗಬೇಕು. ಯಾರ ಮನೆಯಲ್ಲಿ ಸುರುಗಿ ನೀರು ಪದ್ಧತಿ ಇರುತ್ತಲ್ಲ, ಹಂದ್ರದಲ್ಲಿ ಹಾಕ್ಸ್ಕೊಳ್ಳುವಂತಹ ಸುರುಗಿ ನೀರು, ಅಲ್ಲಿ ಐದು ಮಣೆಗಳನ್ನು ಹಾಕಿ ರೆಡಿ ಮಾಡಿರ್ತಾರೆ. ಸುತ್ತು ಐದು ತಂಬಿಗೆಗಳನ್ನು ಇಟ್ಟಿರ್ತಾರೆ. ಅಂದರೆ ನಾಲ್ಕು ದಿಕ್ಕಿಗೆ ನಾಲ್ಕು ತಂಬಿಗೆ, ಮುಂದೆ ಒಂದು ತಂಬಿಗೆ. ಶಕ್ತಿ ಇತ್ತು ಅಂದರೆ ಬೆಳ್ಳಿ ತಂಬಿಗೆಗಳಲ್ಲಿ ಸುರುಗಿಯನ್ನು ಕಟ್ಟುತ್ತಾರೆ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ತಂಬಿಗೆ ಮಧ್ಯದಲ್ಲಿ ಇಡುವಂಥ ತಂಬಿಗೆ ಆದರೂ ಆದರೂ ಬೆಳ್ಳಿದು ಇಡಬೇಕು ಅಂತ ಹೇಳ್ತಾರೆ. ಹೀಗೆ ಐದು ತಂಬಿಗೆಗೆ
ಸ್ವಲ್ಪ ನೀರು, ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಪ್ರತಿಯೊಂದು ತಂಬಿಗೆಗೂ ಹಾಕಬೇಕು.
ಹೀಗೆ ಐದು ತಂಬಿಗೆಗೂ ಹಾಕಿಬಿಟ್ಟು ಅದಕ್ಕೆ ದಾರವನ್ನು ಸುತ್ತುತ್ತಾರೆ. ಐದು ಸುತ್ತು ದಾರವನ್ನು ಸುತ್ತುತ್ತಾರೆ. ಯಾವ ದಾರ ಅಂದರೆ ಹಸಿ ದಾರ ಬರುತ್ತಲ್ಲ, ಅದನ್ನು ಐದು ಸುತ್ತು ಸುತ್ತಬೇಕು. ಈ ಥರ ಸುರುಗಿಯನ್ನು ಕಟ್ಟದಲ್ಲಿ ಅಲ್ಲಿ ಮಣೆಯ ಮೇಲೆ ಹೋಗಿ ಬಲಗಾಲಿಟ್ಬಿಟ್ಟು ಕೂತ್ಕೋಬೇಕು. ಯಾರು ಮದುಮಕ್ಕಳಿದ್ರೆ ಅವ್ರು ಕೂಡಬೇಕು, ಇಲ್ಲಾಂದರೆ ಮುಂಜಿ ಮದ್ಲಿಂಗ ಇದ್ದರೆ ಕೂತ್ಕೋಬೇಕು. ಮುಂಜಿಗೂ ಮತ್ತು ಮದುವೆಗೂ ಜಾಸ್ತಿ ಡಿಫ್ರೆನ್ಸಸ್ ಏನೂ ಇರಲ್ಲ ಸ್ನೇಹಿತರೆ. ಮುಂಜಿಯಲ್ಲಿ ಮಾತ್ರ ಮದುಮಗಳು ಅಥವಾ ಮದುಮಗ ಇರೋದಿಲ್ಲ. ಅಂದರೆ ಮುಂಜಿ ಮಾಡ್ಕೊಳ್ಳುವಂಥ ಮದುಮಗ ಇರ್ತಾನೆ ಅಷ್ಟೇ, ಮುಂಜಿ ಮದ್ಲಿಂಗ ಅಂತ ಕರಿತೀವಿ. ಅಷ್ಟು ಬಿಟ್ಟರೆ ಬೇರೆ ಎಲ್ಲ ಸೇಮ್ ಇರುತ್ತೆ. ಮದುವೆ ಕಾರ್ಯಕ್ರಮ ಮಾತ್ರ ಇರಲ್ಲ, ಅಕ್ಷತೆ ಎಲ್ಲ ಇರುತ್ತೆ ಮ ಮುಂಜಿ ಮದ್ಲಿಂಗಗೆ. ಹೀಗೆ ಜಾಸ್ತಿ ಡಿಫ್ರೆನ್ಸಸ್ ಏನೂ ಇರೋದಿಲ್ಲ, ಎಲ್ಲ ಮದುವೆ ಥರನೇ ಮಾಡಬೇಕು ಉಪನಯನಕ್ಕೂ. ಹಾಗಾಗಿ ಈ ಥರ ಸುರುಗಿಯಲ್ಲಿ ಕೂಡಿಸ್ಬಿಟ್ಟು ಎಲ್ಲ ಮುತ್ತೈದೆಯರು ನೀರನ್ನು ಹಾಕಿ ಬಿಸಿನೀರೆಲ್ಲ ಕಾಸಿ ಇಟ್ಟಿರಬೇಕು. ಅದಕ್ಕೆ ನೀವೇನು ಶೃಂಗಾರ ಮಾಡಿಕೊಂಡು ಹೂಗಳನ್ನು ಹಾಕ್ಕೊಂಡು ಏನಾದರೂ ಮಾಡ್ಕೋಬೋದು. ಎಲ್ಲರೂ ನೀರು ಹಾಕಿ ಅಲ್ಲೇ ಅವತ್ತು ಸ್ನಾನವನ್ನು ಮಾಡ್ಕೋಬೇಕು.
ಕೊನೆಗೆ ನೀರೆಲ್ಲ ಹಾಕಿ ಆದಮೇಲೆ ಆ ಐದು ತಂಬಿಗೆಯಲ್ಲಿರ್ತಕ್ಕಂತಹ ನೀರನ್ನು ತಲೆಗೆ ಹಾಕಬೇಕು ಎಲ್ಲರಿಗೂ.
ನೀರೆಲ್ಲ ಹಾಕಿ ಆದಮೇಲೆ ಎಲ್ಲರಿಗೂ ಕುಂಕುಮವನ್ನು ಹಚ್ಚಿ, ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಕೈಯಲ್ಲಿ ಮತ್ತು ವೀಳ್ಯದೆಲೆ ಅಡಿಕೆಯನ್ನು ಕೊಡಬೇಕು. ಕೆಲವರು ವಸ್ತ್ರವನ್ನು ಕೊಡ್ತಾರೆ, ಕೊಡ್ಬೋದು. ಅಟ್ಲೀಸ್ಟ್ ಬ್ಲೌಸ್ ಪೀಸು ಶಲ್ಯನಾದರೂ ಕೊಡಬೇಕು ಅಂತ ಹೇಳ್ತಾರಲ್ಲಿ. ಅಲ್ಲಿ ಸಹ ಆರತಿಯನ್ನು ಮಾಡಬೇಕು. ಕದಲ ಆರತಿ ಅಂತ ಏನು ಹೇಳ್ತೀವಿ, ಹೇಳಿದ್ನಲ್ಲ, ಸುಣ್ಣ ಒಂದು ಸ್ವಲ್ಪ ಅರಿಶಿನ ನೀರು ಕಲಸಿ ಆ ಆರತಿಯನ್ನು ಮಾಡಿ, ಕೆಂಪು ಆರತಿಯನ್ನು ಮಾಡಿ ಅದನ್ನು ಆಚೆ ಕಡೆ ಹಾಕಿಬಿಡ್ಬೇಕು. ಇಷ್ಟೆಲ್ಲ ಆದಮೇಲೆ ಹೋಗಿ ಎಲ್ಲ ರೆಡಿಯಾಗಿ ಬಂದಮೇಲೆ ಅವತ್ತು ಪುಣ್ಯಾಹವನ್ನು ಮಾಡ್ತಾರೆ. ಕೆಲವರು ಅವತ್ತೇ ನಾಂದಿ ಸ್ಥಾಪನೆ ಮಾಡ್ಕೊತಾರೆ ಮನೆಯಲ್ಲಿ. ಇಲ್ಲ ಬೇರೆ ಬೇರೆ ಊರುಗಳಿಗೆ ಮದುವೆಗಳಿಗೆ ಹೋಗೋರಿದ್ದರು ಅಥವಾ ಉಪನಯನಕ್ಕೆ ಬೇರೆ ಊರಿಗೆ ಹೋಗಬೇಕು ಅನ್ನೋರು ನಾಂದಿಯನ್ನು ಕೂಡಿಸಿ ಹಾಗೆ ಮನೆಯಲ್ಲಿ ಬೀಗ ಹಾಕ್ಕೊಂಡು ಹೋಗಬಾರ್ದು. ಆದ ಕಾರಣ ಎಲ್ಲಿ ಹೋಗಿ ಮದುವೆಗಳನ್ನು ಮಾಡ್ಕೊತಾರೋ ಅದೇ ಛತ್ರದಲ್ಲಿನೇ ನಾಂದಿ ಸ್ಥಾಪನೆ ಮಾಡಿ ಅರ್ಚನೆ ಮಾಡಿಬಿಡ್ತಾರೆ. ಇಲ್ಲ, ನಾವು ಮನೆ ಹತ್ರನೇ ಇರ್ತೀವಿ, ಯಾರಾದರೂ ಒಬ್ಬರು ಇರ್ತಾರೆ ಮನೆಯಲ್ಲಿ, ಅವರೇ ಎಲ್ಲ ಪೂಜೆ ಮಾಡಿಕೊಂಡು ದೀಪ ಹಚ್ಚಿಟ್ಟು ನೈವೇದ್ಯ ಮಾಡ್ತಾರೆ ಬೆಳಗ್ಗೆ ಹೊತ್ತು ಅಂತಂದರೆ ನಾಂದಿ ಸ್ಥಾಪನೆ ಕೆಲವೊಬ್ಬರು ಮನೆಯಲ್ಲೇ ಮಾಡ್ಕೊತಾರೆ. ಇಲ್ಲ ಅಂತಂದರೆ ಅವತ್ತು ಪುಣ್ಯಾಹ ಅಂತೂ ಆಗಲೇಬೇಕು. ಪುಣ್ಯಾವಚನೆ ಮಾಡಿಕೊಂಡು ಮನೆ ಉಡುಗೊರೆಯನ್ನು ಕೊಡ್ತಾರೆ. ಅಂದರೆ ಅವರ ಮನೆಯಲ್ಲಿ ಅತ್ತೆ ಮಾವ ಅಥವಾ ಓರ್ಗಿತ್ತಿ ಈ ಥರ ಭಾವ ಯಾರಿರ್ತಾರೋ ಅವರು ಫ್ಯಾಮಿಲಿ ಯಾರು ಮನೆ ಮೇಲೆ ಕೂತಿರ್ತಾರಲ್ವ ಅವರಿಗೆ ಮನೆ ಉಡುಗೊರೆ ಅಂತ ಕೊಡ್ತಾರೆ. ಅದನ್ನಷ್ಟೇ ಅವತ್ತು ಇಸ್ಕೋಬೇಕು. ಆಮೇಲೆ ಪುಣ್ಯಾಹ ಎಲ್ಲ ಮಾಡ್ಕೊಂಡಾದಮೇಲೆ ಹಂದ್ರ ಪೂಜೆಯನ್ನು ಮಾಡ್ಕೊಂಬರ್ಬೇಕು. ಅಂದರೆ ಚಪ್ಪರದ ಪೂಜೆ ಅಂತೀವಲ್ವ, ನಾಲ್ಕು ದಿಕ್ಕಿಗೂ ಚಪ್ಪರದ ಪೂಜೆಯನ್ನು ಮಾಡಿಸ್ತಾರೆ ಪುರೋಹಿತರು. ಅದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಂಡು ಬಂದು ಬಳೆ ಶಾಸ್ತ್ರವನ್ನು ಮಾಡಿಸ್ಬೇಕು. ಅವತ್ತೆಲ್ಲರಿಗೂ ಬಳೆಯನ್ನು ಹಾಕಿಸ್ಬೇಕು, ಹಂದ್ರದಲ್ಲಿನೇ ಹಾಕಿಸ್ಬೇಕು. ಬಳೆಗಾರನ ಕರೆಸಿ ಬಳೆಯನ್ನು ಹಾಕಿಸ್ಬೋದು, ಅಥವಾ ನೀವೇ ತೊಗೊಂಡು ಬಂದಿದ್ದರು ಮದುಮಗಳಿದ್ದರೆ ಮದುಮಗಳ ಕೈಯಿಂದ ಎಲ್ಲರಿಗೂ ಬಳೆಯನ್ನು ಕೊಡಿಸಿ ಅವರ ಆಶೀರ್ವಾದವನ್ನು ತಗೋಬೇಕು. ಕೆಲವರು ಬಳೆಯನ್ನು ಹಾಕಿಸ್ತಾರೆ, ಬಳೆ ಹಾಕೋರನ್ನ ಕರೆಸ್ಬಿಟ್ಟು ಅದನ್ನು ಮಾಡ್ಕೋಬೋದು ಸ್ನೇಹಿತರೆ. ಮೊದಲಿಗೆ ಬಳೆಯನ್ನೆಲ್ಲ ಇಟ್ಬಿಟ್ಟು ಅರಶಿನ ಕುಂಕುಮ ಹಾಕಿ ಪೂಜೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರ ಹೂವನ್ನು ಇರಿಸಿ ಬಳೆಗೆ ಪೂಜೆಯನ್ನು ಮಾಡಬೇಕು ಮನೆಯಲ್ಲಿ. ಆಮೇಲೆ ಎಲ್ಲರೂ ಬಳೆಯನ್ನು ತೊಟ್ಕೊಳ್ಳೋದು, ಬಳೆಯ ಶಾಸ್ತ್ರನೂ ಅವತ್ತಿರುತ್ತೆ. ಇದೆಲ್ಲ ಆದಮೇಲೆ ಒರಳ್ಕಲ್ ಪೂಜೆ ಇದೆಲ್ಲ ಶುರುವಾಗುತ್ತೆ. ಆ ಕಡೆ ದೇವ್ರ ಪೂಜೆ ನಡೀತಾ ಇರುತ್ತೆ. ಅಂದರೆ ಮನೆ ದೇವ್ರ ಪೂಜೆ ಯಾರಾದರೂ ಪುರೋಹಿತರು ಅಥವಾ ಮನೆಯಲ್ಲಿ ಹಿರಿಯರು ಯಾರಾದರೂ ಇದ್ದರೆ ಅವರು ದೇವ್ರನ್ನ ತೊಳೆದು ಅಭಿಷೇಕ ಮಾಡಿ ಪೂಜೆ ಮಾಡಿ ಅಡುಗೆ ನೈವೇದ್ಯಗಳು ನಡೀತಾ ಇರುತ್ತೆ. ಅದು ಸಪ್ರೇಟಾಗಿ ಆ ಕಡೆ ನಡೀತಾ ಇರುತ್ತೆ, ಈ ಕಡೆ ಈ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ. ಹೀಗೆ ಒರಳ್ಕಲ್ ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿರಬೇಕು. ಈಗ ಫೋಟೋ ನೋಡ್ತಾ ಇದ್ದೀರಲ್ವ, ಈ ಥರ ಒಂದು ಕಡೆ ದೇವರ ಫೋಟೋವನ್ನು ಇಟ್ಬಿಟ್ಟು ಎಲ್ಲ ಶೃಂಗಾರ ಮಾಡಿ ಮಂಗಳ ದ್ರವ್ಯಗಳನ್ನೆಲ್ಲ ಇಟ್ಟು ದೀಪವನ್ನು ಹಚ್ಚಿಟ್ಟು ಒರಳು ಕಲ್ಲು, ಬೀಸೋ ಕಲ್ಲು ಮತ್ತು ಒರಳು ಎರಡಕ್ಕೂ ಶೃಂಗಾರ ಮಾಡಿ ಕೆಮ್ಮಣ್ಣು ಸುಣ್ಣ ಹಚ್ಚಿ ರೆಡಿ ಮಾಡಿ ಇಟ್ಟಿರಬೇಕು. ಮತ್ತು ಅದು ಗೂಟ ಏನೋ ಇರುತ್ತಲ್ವ, ಬೀಸೋ ಕಲ್ಲಿನ ಗೂಟ, ಅದಕ್ಕೆ ಕಂಕಣವನ್ನು ಕಟ್ಟಿರಬೇಕು. ವೀಳ್ಯದೆಲೆ ಅಡಿಕೆ ರೆಡಿ ಮಾಡಿ ಇಟ್ಕೋಬೇಕು. ಐದೈದು ವೀಳ್ಯದೆಲೆ ಅಡಿಕೆಯನ್ನು ಆ ಬೀಸೋ ಕಲ್ಲು ಮತ್ತು ಒರಳು ಕಲ್ಲು ಮೇಲೆ ಇಡಬೇಕು. ಅದಕ್ಕೆ ಬಾಳೆಹಣ್ಣು ಲಡ್ಡಿಗೆಗಳನ್ನು ಮಾಡ್ತಾರೆ, ಲಡ್ಡಿಗೆ ಮಾಡಿ ಅದ್ರ ಮೇಲೆ ಇಟ್ಟು ಹೀಗೆ ಕೆಲವೊಂದು ಸಂಪ್ರದಾಯಗಳಿದ್ದಾವೆ. ಒರಳು ಕಲ್ಲು ಪೂಜೆಯನ್ನು ಮಾಡ್ಕೋಬೇಕು. ದೇವ್ರಿಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡ್ಕೊಂಡಾದಮೇಲೆ ಹಿತ್ತಲು ಗೊರ್ಜಿ ಅಂತ ಮಾಡ್ತಾರೆ. ಹಿತ್ತಲು ಗೊರ್ಜಿ ಅಂತಂದರೆ ಯಾರು ಮುತ್ತೈದೆಗೆ ತಂದೆ ತಾಯಿ ಇರಬೇಕು, ಅತ್ತೆ ಮಾವ ಇರಬೇಕು, ಎರಡೂ ಕಡೆಯೂ ಇದ್ದರೆ ಅಂಥವ್ರನ್ನ ಹಿತ್ತಲು ಗೊರ್ಜಿ ಅಂತ ಮಾಡಿ ಅವ್ರ ಕಡೆಯಿಂದ ಒರಳ್ಕಲ್ ಪೂಜೆಯನ್ನು ಮಾಡಿಸ್ತಾರೆ ಪ್ರಥಮವಾಗಿ. ಹಾಗೆ ಹಿತ್ತಲು ಗೊರ್ಜಿಯನ್ನು ಮಾಡಿ ಅವ್ರನ್ನ ಕೂಡಿಸಿ ಫಸ್ಟು ಉಡಿ ತುಂಬಬೇಕು. ಐದು ಮುತ್ತೈದೆಯರು ಅಥವಾ ಎಷ್ಟು ಜನ ಮುತ್ತೈದೆಯರು ಬಂದಿರ್ತಾರೋ ಅಷ್ಟು ಜನಕ್ಕೂ ಅರಶಿನ ಕುಂಕುಮ ಹೂವನ್ನು ಕೊಟ್ಟು ಕಡಲೆಯನ್ನು ನೆನೆ ಹಾಕಿರಬೇಕು. ನೆಂದಂಥ ಒಣ ಕಡಲೆಯನ್ನೇ ಬ್ಲೌಸ್ ಪೀಸ್ ಜೊತೆಗೆ ಉಡಿಯನ್ನು ತುಂಬಬೇಕು ಐದು ಮುತ್ತೈದೆಯರಿಗೆ, ಅಥವಾ ಇನ್ನೂ ಜಾಸ್ತಿ ಇದ್ದರೂ ಪರವಾಗಿಲ್ಲ.
ಉಡಿಯನ್ನು ತುಂಬಿ ಮೊದಲಿಗೆ ಹಿತ್ತಲು ಗೊರ್ಜಿಗೆನೆ ಉಡಿಯನ್ನು ತುಂಬಿ ಆಮೇಲೆ ಒರಳ್ಕಲ್ಲು ಪೂಜೆಯನ್ನು ಶುರು ಮಾಡಬೇಕು. ಮೊದಲಿಗೆ ಗೋಧಿಯನ್ನು ಬೀಸಬೇಕು. ಬೀಸೋ ಕಲ್ಲಲ್ಲಿ ಅದ್ರ ಮೇಲೆ ಐದು ವೀಳ್ಯದೆಲೆ, ಐದು ಕಡೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಲಡ್ಡಿಗೆ ಏನು ಮಾಡಿರ್ತಾರಲ್ವ ಅದನ್ನು ಇಟ್ಟಿರ್ತಾರೆ. ಅದನ್ನೆಲ್ಲರೂ ಮುತ್ತೈದೆಯರು ತೆಕ್ಕೊಂಡು ಐದು ಜನ ಆಮೇಲೆ ಹಿತ್ತಲು ಗೊರ್ಜಿಯಿಂದನೇ ಪೂಜೆಯನ್ನು ಮಾಡಿಸಿ ಒರಳು ಕಲ್ಲಿಗೆ ಅದಕ್ಕೆ ಗೋಧಿಯನ್ನು ಹಾಕಿ ಗೋಧಿ ಬೀಸಬೇಕು. ಆ ಬೀಸಿದಂತಹ ಗೋಧಿ ಹಿಟ್ಟಿನಿಂದನೇ ಗಣಪತಿಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದು ಈಗ ಕೆಲವ್ರ ಮನೆಗಳಲ್ಲಿ ಬೀಸೋ ಕಲ್ಲುಗಳು ಇರೋದಿಲ್ಲ, ಅದು ಬೀಸೋದು ಇಲ್ಲ ಸ್ನೇಹಿತರೆ. ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಚಿಕ್ಕ ಚಿಕ್ಕದಾಗಿ ತಂದು ಇಟ್ಕೊಂಡಿರ್ತಾರೆ. ಹಾಗಾಗಿ ಸ್ವಲ್ಪ ಬೀಸಿದ ಶಾಸ್ತ್ರವನ್ನು ಮಾಡಿ ಅದರಲ್ಲೇ ಒಂದು ಚೂರು ಹಿಟ್ಟಿನ ಥರ ತೊಕ್ ತೆಕ್ಕೊಂಡು ಮತ್ತು ಮನೆಯಲ್ಲಿ ಗೋಧಿ ಹಿಟ್ಟಿರುತ್ತಲ್ಲ ಅದಕ್ಕೆ ಈ ಹಿಟ್ಟನ್ನು ಬೆರೆಸ್ಕೊಂಡು ಒಂಚೂರು ಹಾಲು ಹಾಕಿ ಅರಿಶಿನ ಹಾಕಿ ಹಿಟ್ಟನ್ನು ಕಲಸಿ ಆ ಹಿತ್ತಲು ಗೊರ್ಜಿನ ಮಾಡ್ಬೋ ಹಿತ್ತಲು ಗೊರ್ಜಿನೂ ಮಾಡ್ಬೋದು, ಅಥವಾ ಯಾರಾದರೂ ಮುತ್ತೈದೆಯರು ಸಹ ಒಂದು ಗಣಪತಿಯ ಮೂರ್ತಿಯನ್ನು ಮಾಡಬೇಕು ಆ ಹಿಟ್ಟಿನಿಂದ. ಒರಳು ಕಲ್ಲಲ್ಲಿ ಅಕ್ಕಿಯನ್ನು ಕುಟ್ಟಬೇಕು. ಅಕ್ಕಿ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಅಕ್ಕಿಯನ್ನು ಕುಟ್ಟಬೇಕು. ಐದು ಜನ ಮುತ್ತೈದೆಯರೆಲ್ಲರೂ ಸೇರಿಕೊಂಡು ಹಾಡುಗಳನ್ನು ಹೇಳ್ತಾ, ಶೋಭನದ ಹಾಡನ್ನು ಹೇಳ್ತಾ, ದೇವರ ನಾಮಗಳನ್ನು ಹೇಳ್ತಾ ಇದೆಲ್ಲ ಶಾಸ್ತ್ರವನ್ನು ಮಾಡಬೇಕು. ಅಕ್ಕಿಯನ್ನು ಕುಟ್ಟಬೇಕು. ಆ ಅಕ್ಕಿ ಏನು ಕುಟ್ಟಿರ್ತಾರಲ್ವ ಅರಿಶಿಣದ ಅಕ್ಕಿ, ಅದನ್ನೇ ಅಕ್ಕಿ ಕಾಳಿಗೆ ಬಳಸಬೇಕು, ಅಂದರೆ ಅಕ್ಷತೆಗೆ ಬಳಸಬೇಕು. ಮದುವೆಯಲ್ಲಿ ಅಕ್ಷತೆಗೆ ಅದನ್ನೇ ಬಳಸಬೇಕು. ಉಪನಯನದಲ್ಲೂ ಸಹ ಅದೇ ಅಕ್ಷತೆಯನ್ನು ಒಟುವಿಗೆ ಹಾಕೋದಕ್ಕೆ ಮತ್ತು ಎಲ್ಲರೂ ಹಾಕೋದಕ್ಕೆ ಅದನ್ನೇ ಬಳಸಬೇಕು. ಹೀಗೆ ಅಕ್ಕಿ ಕುಟ್ಟಿ ಮತ್ತು ಗೋಧಿ ಬೀಸಿ ಆದಮೇಲೆ ಗಣಪತಿಯನ್ನು ಮಾಡಿರ್ತಾರಲ್ವ, ಗಣಪತಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕೆಲ್ಲರೂ. ಗೆಜ್ಜೆ ವಸ್ತ್ರ, ಹೂವು ಏರಿಸಿ ಯಾವುದೇ ವಿಘ್ನ ಬರದೇ ಇರೋ ಥರ ನಿರ್ವಿಘ್ನವಾಗಿ ಕಾರ್ಯ ನಡೀಲಿ ಅಂತ ಬೇಡಿಕೊಂಡು ಗಣಪತಿಯ ಪೂಜೆಯನ್ನು ಮಾಡಬೇಕು. ಇದಿಷ್ಟು ದೇವರ ಸಮಾರಾಧನೆ ದಿವಸ ಮಾಡ್ತಕ್ಕಂಥ ಕೆಲವೊಂದು ಸಂಪ್ರದಾಯಗಳು. ಕೆಲವೊಬ್ಬರು ಅವತ್ತಿನ ದಿವಸನೇ ಕೂಡಿಸ್ಬಿಟ್ಟು ಆವಾಗಲೇ ಇದೆಲ್ಲ ಆಯಿತು ಅಂದರೆ ಎಲ್ಲ ಪ್ರೋಗ್ರಾಮ್ಸ್ ಮುಗ್ದಂಗೆ ಸ್ನೇಹಿತರೆ. ಅವತ್ತೇ ಕೂಡಿಸ್ಬಿಟ್ಟು ಎಲ್ಲರೂ ಉಡುಗೊರೆಗಳನ್ನು ಕೊಡ್ತಾರೆ. ಕೆಲವರು ಸಂಪ್ರದಾಯಗಳಲ್ಲಿ ಸಂಜೆ ಹೊತ್ತಲ್ಲಿ ಅವತ್ತು ದೇವರ ಸಮಾರಾಧನೆ ಸಾಯಂಕಾಲ ಗಡಿಗೆ ನೀರು ಅಂತ ಮಾಡ್ತೀವಿ ನಮ್ಮ ಕಡೆ. ಗಡಿಗೆ ನೀರು ಅಂತಂದರೆ ತವ್ರ ಮನೆ ಕಡೆಯವರು, ಅಂದರೆ ಯಾರು ಮನೆ ಮೇಲೆ ಕೂತಿರ್ತಾರಲ್ವ ಅವ್ರು ತವ್ರ ಮನೆ ಕಡೆಯವರು ಗಡಿಗೆ ನೀರು ಅಂತ ಮಾಡ್ತಾರೆ. ಹುರ್ಗಡ್ಲೆ ಅದೆಲ್ಲ ತಂದು ಉಡಿ ತುಂಬಿ ಬಟ್ಟೆಗಳನ್ನು ಕೊಡ್ತಾರೆ. ಅವು ಏನಾದರೂ ಉಡುಗೊರೆ ತಂದಿದ್ರೆ ಕೊಡ್ತಾರೆ. ಅವತ್ತು ಆವಾಗ ಬೇಕಾದರೆ ಗಡಿಗೆ ನೀರು ಮಾಡೋ ಪದ್ಧತಿ ಇತ್ತು ಅಂತಂದರೆ ಎಲ್ಲರೂ ಅವಾಗೇ ಉಡುಗೊರೆಗಳನ್ನು ಕೊಡ್ತಾರೆ. ಇದಿಷ್ಟು ದೇವರ ಸಮಾರಾಧನೆ ದಿವಸ ಮಾಡ್ತಕ್ಕಂತಹ ಸಂಪ್ರದಾಯಗಳು. ನಿಮಗೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊತೀನಿ ಸ್ನೇಹಿತರೆ. ಡೀಟೇಲಾಗಿ ಹೇಳಿದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಹಾಕ್ತಾಯಿದ್ರಿ, ದೇವರ ಸಮಾರಾಧನೆ ಬಗ್ಗೆ ತಿಳಿಸ್ಕೊಡ್ರಿ, ನಮ್ಮ ಮನೆಯಲ್ಲಿ ದೇವರ ಸಮಾರಾಧನೆ ಇದೆ, ಉಪನಯನದಿದೆ, ಅದಕ್ಕೋಸ್ಕರ ಅಂತ ಕೇಳ್ತಾಯಿದ್ರಿ. ಹಾಗಾಗಿ ಇದಿಷ್ಟು ವಿಚಾರ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ದೇವರ ಸಮಾರಾಧನೆ ಅಂತಂದರೆ ದೇವರ ಆರಾಧನೆ ಮುಖ್ಯ. ಮತ್ತು ವರಳ್ಕಲ್ ಪೂಜೆ, ಹಂದ್ರ ಪೂಜೆನೂ ಇರುತ್ತೆ. ಪುಣ್ಯಾವಚನೆ ಅಂತೂ ಅವತ್ತಾಗಲೇಬೇಕು. ಇದಿಷ್ಟು ಮಾಡ್ಕೊಳ್ಳೋದು ದೇವರ ಸಮಾರಾಧನೆ. ಮತ್ತು ದೇವರ ಪೂಜೆ, ಅಡುಗೆ, ನೈವೇದ್ಯ ಇದೆಲ್ಲ ಮಾಡ್ಕೊಳ್ಳೋದು. ಇದಿಷ್ಟು ದೇವರ ಸಮಾರಾಧನೆಯ ಒಂದು ವಿವರಣೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಇನ್ನು ನಾನು ಅವತ್ತಿನ ದಿವಸ ಗೌಲಿ ಮಾಡೋದು ಹೇಳಿದ್ದೆ ನಿಮಗೆ, ಸಜ್ಜಿಗೆ ಮುಹೂರ್ತದ ದಿವಸ ಐದು ಥರ ಗೌಲಿಯನ್ನು ಮಾಡಬೇಕು ಅಂತ. ಅದು ಗೌಲಿ ಮತ್ತು ಪರಡಿ ಮತ್ತು ಚಿಗರಿ ಕೋಡು ಅಂತ ಮಾಡ್ತಾರೆ, ಆಮೇಲೆ ಸೌತೆ ಬೀಜ, ಆಮೇಲೆ ಹಣಿಗೆ ಒತ್ತು ಅಂತ ಹೇಳಿದೆ ನಿಮಗೆ. ಇದಿಷ್ಟೂ ಐದು ರಕ ಮಾಡಿ ಒಣಗಿಸಿ ತೆಗೆದಿಟ್ಕೊಂಡಿರಬೇಕು. ಅದನ್ನು ಎದುರುಗಳ ದಿವಸನೂ ರಾತ್ರಿ ಪಾಯಸವನ್ನು ಮಾಡಿ ಮದುಮಗನಿಗೆ ಬಡಿಸ್ತಾರೆ. ಮುಂಜಿ ಮಾಡೋರು ಮಾತೃಭೋಜನಕ್ಕೆ ಪಾಯಸವನ್ನು ಮಾಡಿ ಬಡಿಸ್ಬೇಕು. ಹೀಗೆ ಪದ್ಧತಿಗಳು ಇರುತ್ತೆ ಸ್ನೇಹಿತರೆ. ಕೆಲವೊಂದು ಪ್ರಾಂತ್ಯಗಳಲ್ಲಿ ಪದ್ಧತಿಗಳು ಹೆಚ್ಚು ಕಡಿಮೆ ಇರುತ್ತೆ. ಅವರವರ ಸಂಪ್ರದಾಯದಲ್ಲಿ ಹೇಗೆ ಬಂದಿದೆಯೋ ಹಾಗೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಕೆಲವೊಂದು ವಿಷಯಗಳು ಹೇಳಬೇಕು ಅಂತ ಅಂದ್ಕೊಂಡಿರ್ತೀನಿ, ಆ ಸಮಯಕ್ಕೆ ನೆನಪಾಗೋದಿಲ್ಲ ಸ್ನೇಹಿತರೆ. ನಾನೇನೋ ಹೇಳ್ತಾ ಹೇಳ್ತಾ ಆ ಬರದಲ್ಲಿ ಹೇಳ್ತಾ ಹೋಗ್ಬಿಡ್ತೀನಿ ಅಷ್ಟೇ. ಕೆಲವೊಂದು ಎಲ್ಲಾದರೂ ಮಿಸ್ಟೇಕ್ಸ್ ಆಗಿದ್ದರೆ ಅಥವಾ ಏನಾದರೂ ತಪ್ಪಿ ಹೋಗಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.